ನಮಃ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಮತ್ಸಮಾ ಪಾತಕೀ ನಾಸ್ತಿ ಪಾಪಾಗ್ನಿ ತ್ವತ್ಸಮಾನಹಿ ಯಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ಓಂ ಶಾಂತಿ ಶಾಂತಿ ಶಾಂತಿ. ಅದ್ವೈತ ವೇದಾಂತ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಹಾಗೂ ಗುರುನಾಥರೂಢ ಮಹಾಪ್ರಭುಗಳ ಅಡಿದಾವರಲ್ಲಿಯೂ ಮಹಾನ್ ಸೂರ್ಯ ತಪಸ್ವಿ ಜಗದ್ಗುರು ಶಿವಯೋಗೀಶ್ವರ ದಾಸೋಹಮೂರ್ತಿ ರೇವಣ ಸಿದ್ದೇಶ್ವರ ಹಾಗೂ ಆದಿಶಕ್ತಿ ಅವತಾರ ಸಿದ್ದರಾಮ ಶಿವ ಅಡಿದವರಿಗೆ ಭಕ್ತಿ ಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಆದಿಶಕ್ತಿ ಜಗನ್ಮಾತೆ ಅಡಿದವರಿಗೆ ನಮಸ್ಕರಿಸಿ, ಐವತ್ನಾಲ್ಕನೇ ವೇದಾಂತ ಪರಿಷತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವದಿಸಲಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವ ಕುಟುಂಬಿ ಜಗದ್ಗುರು ಶ್ರೀ ಶ್ರೀ ಪೂಜ್ಯ ಅಪ್ಪಾಜಿಯವರ ಅಡಿದಾವಲಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಪೂಜ್ಯ ನಿಜಗುಣ ಸ್ವಾಮೀಜಿಯವರ, ಸುಬ್ರಹ್ಮಣ್ಯ ಸ್ವಾಮೀಜಿಯವರ ಹಾಗೂ ವಿದ್ಯಾನಂದ ಭಾರತಿ ಸ್ವಾಮೀಜಿ ಅಡಿದವರ ನಮಸ್ಕರಿಸಿ, ವೇದಿಕೆ ಮೇಸಿ ಆಶೀರ್ವಾದ ಇರ್ತಕ್ಕಂಥ ಎಲ್ಲ ಪೂಜ್ಯರ ಮಾತರೆ ಅಡಿದಾವರಿಗೆ ವಂದಿಸಿ, ಶ್ರದ್ಧಾಭಕ್ತಿಯಿಂದ ಶರಣಾಪಿ ತಮ್ಮೆಲ್ಲರೂ ಕೂಡ ವಂದಿಸಿ, ಶಿವಸ್ವರೂಪಿಗಳೇ, ಇಲ್ಲಿವರೆಗೂ ನಿಜಗುಣ ಶಿವಗಳ ಒಂದು ವಾಕ್ಯವನ್ನು ಆಧಾರವಿಟ್ಟು ಎಲ್ಲ ಪೂಜ್ಯರು ಮಾತೆಯರು ಸುಧಾರಸಧಾರೆ ಯಾವುದು ಮಿಗೆ ಮೃದುವಚನ ಅಂತ ಒಂದು ಮಾತನ್ನು ಶ್ರುತಿ ಯುಕ್ತಿ ಅನುಭವ ದೃಷ್ಟಾಂತಗಳಿಂದ ತಿಳಿಸಿದ್ದಾರೆ. ಸುಧಾರಸ ಮಿಗೆ ಮೃದುವಚನ ಅಂತ ನಿಜಗುಣರ ದೃಷ್ಟಿಯಲ್ಲಿ ಮೃದುವಚನ ಅತ್ಯಂತ ವಿನಯವಾದ ವಾಣಿ ಮಾತು ಅಮೃತ. ಆದರೆ ಬಹುಶಃ ಭಾಳಷ್ಟು ಜನ ಅಮೃತವನ್ನು ತಮ್ಮ ಮೂಗಿನೇರಿ ಕಲ್ಪನಾ ಮಾಡಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಇದಕ್ಕೆ ಒಂದು ಸುಭಾಷಿತ, ಕಾವ್ಯಂ ಸುಧಾರಸಜ್ಞಾನಂ ಕಾಮಿನಾಂ ಕಾಮಿನಿ ಸುಧಾ ಧನಂ ಸುಧಾಸ್ತು ಲೋಪಶ್ಚ ಶಾಂತಿ ಸನ್ಯಾಸಿನಾಂ ಸುಧಾ. ಅವ್ರಿಗೆ ಅಮೃತ ಅಂತ. ಕಾವ್ಯರಸ ಸದ್ಯ ಕಾವ್ಯನ ಬರಿತಾಳ ಅದೇ ಅಮೃತ ಅವನಿಗೇನು. ಕಾಮನಕ್ಕೆ ಸ್ತ್ರೀ ಏನಾಗಿರ್ತಾಳೆ ಅಮೃತವಾಗಿ ಕಾಣ್ತಾಳ ಅಂತ ಅರ್ಥ. ಹಾಗೆ ಸನ್ಯಾಸಿಗೆ ಶಾಂತಿ, ಲೋಭಿಗೆ ದುಡ್ಡು ಅಮೃತವಾಗಿ ಕಾಣಿಸ್ತೈತಿ. ಕೆಲವರು ತಮ್ಮ ಮಕ್ಕಳು ಮಾತು ಸಣ್ಣ ಮಕ್ಕಳು ತೊದಲಿಸಿ ಮಾತಾಡಿದ್ರೆ ಅಮೃತ, ಅಮೃತಂ ಬಾಲ ಭಾಷಣಂ ಅಂತ ಕರೀತಾರೆ. ಅಥವಾ ಇನ್ನೂ ಸ್ವಲ್ಪ ಮುಂದೆ ಹೇಳಬೇಕು ಅಂತ ಕೇಳಿದರೆ ಅವರು ಅಮೃತಂ ಶಿಶಿರೇ ವಣ್ಣಿ, ಚಳಿಗಾಲದಲ್ಲಿ ಬೆಂಕಿ ಅಮೃತ ಕಾಣ್ತೈತೆ, ಆದ್ರೆ ಬೇಸಿಗ್ಯಾಗ ವಿಷಮ ಆಗತ್ತೆ ಅಂತ. ಅದೇ ಮಗ ಚಿಕ್ಕ ವಯಸ್ಸಲ್ಲಿ ತೊದಲಿಸಿ ಮಾತಾಡಿದ್ರೆ ಅಮೃತವಾಗಿ ಕಾಣ್ತದೆ. ಅಮೃತಂ ಬಾಲ ಭಾಷಣ ಅಂತ. ವಯಸ್ಸಿಗೆ ಬ್ಯಾನ್ ಬಂದು ಮಾತಾಡಿದ್ರೆ ಏನು ಮಾಡ್ತೀರಿ ಮಗ ದೇವ್ ಆಗ್ಯಾನ ಅಂತ ನಮ್ಗೆ ಅಂತಿರ್ತಾರೆ. ಯಾಕಪ್ಪ ಅಂತ ಸತ್ ನಾನು ಇಲ್ಲ, ಏನೇನೋ ಇದ್ರ ಮಾತಾಡ್ತಾನ್ರಿ ಅಂತ ಆ ಮಗ ಇರುತ್ತೆ. ಒಂದ್ಸರಿ ಏನಾಗತ್ತೆ ಅಂತ ಅನುಕೂಲವಾದಾಗ ಅಮೃತ ಕಾಣಿಸ್ತತಿ ಪ್ರತಿ, ಇದು ಒಂದು ರೀತಿ ಅಮೃತ ಅಂತ. ಇಂಥ ಎಲ್ಲ ಅಮೃತವನ್ನು ಸೇವಿಸಿ ಆಪ್ಯಾಯ ಅಧಿಕವಾಯಿತು ಗುಹೇಶ್ವರ ಅಂತ. ಇಂಥ ಅಮೃತ ಕುಡಿದು ಬಿಟ್ರೆ ಅಂತೆ. ಒಂದು ಸರಿ ಇದು ನಿಜವಾದ ಒಂದು ನಡೆದ ಘಟನೆ ಹೇಳ್ತೀನಿ. ಅಪ್ಪ ಅವ್ರದ್ದು ಅಂಬಾಸಡರ್ ಕಾರ್ ಇತ್ತು ಅವಾಗ, ಅಲ್ಲಿ ವೇದಾಂತ ಪರಿಷತ್ ನಡೀತಾ ಅಲ್ಲಿ ಕೆಳಗೆ ಅವಾಗ ಭಾಳ ಸಣ್ಣವ್ರು ನಾವಂತೆ. ಅದು ಏನು ಬೆಳಗಿನ ಶಾಸ್ತ್ರ ಶುರು ಮಾಡಿ ಎಲ್ಲಿ ಹೋಗ್ತಿದ್ದಿಲ್ಲ, ಅವತ್ತು ಹೋಗಿ ಹೋಗ್ಬೇಕಾಗಿ ಬಂತು. ಧಾರವಾಡ ಹತ್ರ ಒಂದು ಮರ ಅಂತೈತೆ, ಆ ಕ್ಷೇತ್ರಕ್ಕೆ ಹೋಗ್ಬೇಕಾಗಿತ್ತು. ಅವ ಕರೆಯಕ್ಕೆ ಬಂದು ನನಗೆ ಪರಿಚಯ ಹೇಳಿದ್ದ, ಅಪ್ಪರು ಕರ್ಕೊಂಡು ಹೋಗ್ತೀನಿ ಅಂದಿದ್ದ. ಹೋಗಿ ಬಂದ ಮೇಲೆ ಬಂದರು. ಆಮೇಲೆ ನಾಲ್ಕು ವರ್ಷ ಆದಮೇಲೆ ಅಲ್ಲೇ ಒಂದು ಕುಬಸ ಮಾಡೋಕೆ ಇದಕ್ಕೆ ಕಳಿಸಿದ್ರು ನನ್ನ ಅಲ್ಲಿ ಹುಡುಗಿದ್ದಾಗ. ಚಕ್ಕಡಿ ತೊಗೊಂಡೋಗಿ ಅಲ್ಲಿ ಅಲ್ಲೇ ಕೊಳ್ಳ ಹರಿದು ಚಾ ಆಯ್ತು ಕುಡಿನ ಅಂತೇಳಿ ನಾ ಅಲ್ಲಿ ಹೋಗಿ ನೋಡ್ತೆ, ಅಪ್ಪಾರು ಉದ್ಘಾಟನೆ ಮಾಡ್ಯಾರ ನೋಡಂತ ಇತ್ತಂತ ಹೆಸರು ಓದಾಕತ್ತೀನಿ ಅವರು. ಪಂಚಾಯತಿ ಉದ್ಘಾಟನೆ ಮಾಡಿದ್ರು ಅವ್ರು. ಅದ್ರ ಮಗ್ಗಲ್ಕೊಂದು ಸೆರೆದ ಅಂಗಡಿ, ಆ ಕಡೆ ಹೋಟೆಲ್ ಇತ್ತು. ಆ ಸೆರೆದ ಅಂಗಡಿ ಒಂದು ಬೋರ್ಡ್ ಹಾಕಿದ್ದೆ ನೆನಪು, ದಯವಿಟ್ಟು ಕ್ಷಮಿಸ್ರಿ ವಾಣಿಯನ್ನು ಹೊರಟಾಕತಿ ಅಂತ ಗೊತ್ತಿಲ್ಲ, ಅಲ್ಲಿ ಬರ್ದದ್ದ ಅವನಂತ ಹೇಳ್ತೇನೆ. ಅಮೃತ ಅನ್ನೋದಕ್ಕೆ ನಿಜಗುಂಡ್ರು ಮಾಡಿದ್ದ ಬೇರೆ, ನಾವು ತಿಳಿತಕ್ಕಂಥದ್ದೇ ಬೇರೆ. ಅವ ಬರ್ದಿದ್ದ ಅಲ್ಲಿ, ಹೆಂಡ ಸರಾಯೇ ಕಲಿಯುಗದ ಅಮೃತವಯ್ಯ, ಮಂಗಳ ಅಮಂಗಳ ಕಾರ್ಯಕ್ಕೆ ಮೂಲ ಕಾರಣವಯ್ಯ. ಅಲ್ಲಿ ಬರೆದದ್ದು ನಾನು ಇವತ್ತು ನೆನಪಿಟ್ಕೊಂಡಂತೆ. ಕುಡಿಯದವನ ಕುಡಿಸದವನ ಮೆಚ್ಚ ನಮ್ಮ ಕಾಲಕೂಟೇಶ್ವರ ಟೋಪೇಶ್ವರ. ಆ ದೇವರೆಲ್ಲಿ ಅಂತ ಗೊತ್ತಿಲ್ಲ, ಕಾಲ ಕುಡಿ ಮಂಗಳ ಅಮಂಗಳ ಅಂದರೆ ಸತ್ತಾಗ ಕುಡಿಯಬೇಕವ. ಕೊಡ್ರಿ ಯಪ್ಪ ದೊಡ್ಡ ಸಿಂಹ ಸತ್ತಿರ್ತಾಂತ ಅಲ್ಲಿ ಬಾರ್ಸವ. ಹೆಣದವನು ಹೆಣಕ್ಕಾಗಿ ಅಳುತ್ತೀರೆ, ಗೊರವತ ಹಣಕ್ಕಾಗಿ ಸರ್ವಜ್ಞ ಅಳುತ್ತೆ ಕೊಡ್ರಿ ಸಿಂಹ ಸತ್ತಾರ ಅಂತಂತಿರ್ತಾನ. ಆಮೇಲೆ ಅಮಂಗಲ ಕಾರ್ಯಕ್ಕೆ ಅದನ್ನ ಮಂಗಲ ಲಗ್ನದಾಗೂ ಕುಡಿಬೇಕು, ಜಾತ್ರೆಗೆ ಕುಡಿಬೇಕು, ಎಲ್ಲ ಕುಡಿಲೇಬೇಕು ಅಂತ ಕುಡಿದ್ರೆ ಕೆಲಸ ಇಲ್ಲ ಅಂತ. ಇಂಥ ಅಮೃತವನ್ನು ಸೇವನೆ ಮಾಡಿದರೆ ಬಹುಶಃ ಅಪ್ಯಾಯ ನನಗೆ ಹೆಚ್ಚಾಯಿತು ಗುಹೇಶ್ವರನ್ನಂತ. ಇದು ದಾ ಹೆಚ್ಚಾಯಿ ಸಾಯ್ತು ಅಮೃತ ಅಲ್ಲ ಅಂತ. ನಿಜವಾದ ಅಮೃತ ಇವತ್ತು ಏನು ಹೇಳಿದ್ರಲ್ಲ ಪೂಜ್ಯರು ಅಂತೇಳಿ, ಸುಧಾರಸ ಧಾರ್ಮಿಗೆ ಮೃದುವಚನದ ಮಹಾತ್ಮರ ವಿನಯವಾದ ಮಾತು ಒಂದು ಸಾರಿ ಅವ್ರು ಆಡಿದ್ರೆ ಇನ್ನೂ ಕೇಳಬೇಕು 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 ಅನ್ನಿಸ್ಬೇಕು ಅಂತೇಳಿ. ಯಾವ ಪಜ್ಜವರು ಬರೀ ವ್ಯವಹಾರದಲ್ಲಿ ಹೇಳ್ತೇನೆ ಅವ್ರಂತೆ. ಅಂಬ್ಲಿ ಎಲ್ಲ ದಾಸೋಹದಲ್ಲಿ ಮರುಕುಂಬಿ ಶೆಟ್ಟಪ್ಪ ಅಂತಿದ್ದಂತೆ. ಮಾಡಿ ಕೆಲಸ ಶೆಟ್ಟಪ್ಪ ಓಯಪ್ಪ ಅವ್ರ ಶಿಷ್ಯರ ಸಂಬಂಧ ಅಷ್ಟು ಅವ್ರು ಮಾತಾಡಿಬಿಟ್ರೆ ಅಮೃತ ಕುಡ್ದಂಗೆ ಆಗ್ಬೇಕು, ಇನ್ನೂ ಕೇಳಬೇಕು ಅನ್ಸ್ಬೇಕು. ಈ ಜೇನು ಬಿಡಿಸೋರು ಗೊತ್ತಾಗತ್ತೆ ನಿಮಗೆ. ಬಿಡಿಸಿದ್ರೆ ಅಕಸ್ಮಾತ್ ಜೇನು ಈ ಕೈ ಮೇಲೆ ಸೋರಿದ್ರೆ ಏನು ಮಾಡ್ತೀವಿ, ಒರೆಸುವಂತಾರೆ ನೆಕ್ತಾರಂತೆ.
ಸಾರು ಬಿದ್ದರು ಒರೆಸ್ಕೊಂತೆ ತೊಳ್ಕೊಂತೆ, ಪಲ್ಯ ಬಿದ್ದು ತೊಳ್ಕೊಂತೀವಿ, ಏನಾರು ಜೇನುತುಪ್ಪ ಕೈ ಬಿಟ್ಟು ನೆಕ್ಕಬೇಕಂದ್ರೆ ನೆಕ್ತಿರುತ್ತೆ. ಹಂಗೆ ಮಹಾತ್ಮರ ಮಾತು, ವಿನಯದ ಮಾತನ್ನು ಕೇಳಬೇಕು ಕೇಳಬೇಕು ಅಂತ ಅನಿಸ್ತೀವಿ. ರಾಮಪ್ಪಾಜಿ ಮಾತಾಡಿ ಶೆಟ್ಟಪ್ಪ ಓಯಪ್ಪ ಅಂತೇಳಿ ಅಂಬ್ಲಿ ಅವ್ರು ಕುಡಿದು ನೋಡೋರಂತೆ, ಅಲ್ಲೇ ಭಕ್ತರು ತಾಟು ಕುಡ್ದೆ ಅದ್ರ ತೊಗೊಂಡು ಕುಡಿಯೋರು. ಅಂಬ್ಲಿ ಭಾಳ ತೆಳಗೈತಪ್ಪ, ಮಕ್ಕಳು ಹೊಟ್ಟೆ ತುಂಬ ಇನ್ನಟ್ಟು ಹಿಟ್ಟು ಹಾಕಪ್ಪ, ಇದು ವಿನಯದ ಮಾ ಅಮೃತ ಮಾತು. ಹಿಟ್ಟು ನಿಮ್ಮ ಅಪ್ಪನ ತರ್ತಿದ್ದೇನೆ ಇನ್ನಟ್ಟು ಹಾಕತ್ತಲ್ಲ ಅಂತ, ಇದು ಎಂಥ ಒರಟು ಮಾತು ಅಂತ ಅರ್ಥ. ಅದಕ್ಕೆ ಇಲ್ಲಿವರೆಗೆ ಪೂಜೆ ನುಡಿದರ ಮುತ್ತಿನ ಹಾರ ಅಂತಿರಬೇಕು ಅಂತ ಹೇಳಂತೆ ಆ ಮಾತನ್ನೆಲ್ಲ ಹೇಳ್ಕೊಂಬಂದಿರ್ತಕ್ಕಂಥವ್ರು ಪೂಜ್ಯ ಶ ಮಲ್ಲೇಶರಣರು ಮೊದಲೇ ಹೇಳಿದರು, ಮಂಥರೆ ಬಂದು ಕೆಡಿಸ್ಬಿಟ್ಲು ಅಂತ ಹೇಳ್ತಿ. ಆಕೆ ಬರಬೇಕಾದ್ರೆ ಹೆಂಗೆ ಬಂದ್ಲು ಅಂತ ಬಹುಶಃ ಪೂಜ್ಯ ಶಿವಾನಂದ ಸ್ವಾಮೀಜಿ ಹೇಳಿರ್ಬೋದು, ನಿಮಗೆಲ್ಲ ಹೇಳ್ತಾರಂತಾರೆ. ಅವರು ಬರಬೇಕಾದ್ರೆ ಯಾವ ರೀತಿ ಬಂದಳು ಅನ್ನೋದಕ್ಕೋಸ್ಕರ ಎಲ್ಲಿ ಆ ಮಾತನ್ನು ಹೇಳಿ ಕೆಡಿಸ್ಬಿಟ್ಲು. ಆಮೇಲೆ ಸೀತಾದೇವಿ ವನವಾಸಕ್ಕೆ ಹೋಗಿ ಬಂದಮೇಲೆ ಆಕೆ ಅತ್ತಿ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ. ಆ ನಾನು ಕೆಟ್ಟಳು ಸೀ, ನಾನೇನಪ್ಪ ಭಾಳ ದರಿದ್ರ, ನಿನ್ನ ಮನೆ ಬಂದ ಮೇಲೆ ರಾಮಚಂದ್ರ ಪಟ್ಟಾಕ್ಷಿ ಎಲ್ಲ ಕಾಡಿಗೆ ಹೋಗ್ಬೇಕಾಯ್ತು, ವನವಾಸಕ್ಕೆ ಹೋಗ್ಬೇಕಾಯ್ತು, ಇಂಥಾಕೆ ನಾನು ಕ್ಷಮಿಸು ಅಂತ ಕೇಳ್ತಾಳೆ ಆಕೆ. ಆವಾಗ ಅತ್ತೆ ಆದವಳು ಏನು ಹೇಳ್ತಾಳು, ಸಂದಿಗ್ಧ ಸ್ಥಿತಿ ಅಂತ ಅರ್ಥ ಅಂತೆ. ಅಂಥದ್ರಲ್ಲಿನೂ ಕೂಡ ಅಂತೆ ಉತ್ತಿಷ್ಟವತ್ಸೇ ನನುಸಾನುಜೋತ್ಸವ್ ವೃತ್ತೇನ ಭರ್ತಾ ಶುಚಿನಾಥ ವೈವ. ಸೊಸಿನ ಹೊಗಳತಾಳಕಿ. ಇತಿಹಾಸದಲ್ಲೇ ಮೊದಲು ಸೊಸೆಯನ್ನು ಹೊಗಳಿರ್ತಕ್ಕಂತಾಕಿ ಕೌಶಲ್ಯ. ಅದನ್ನು ಬಿಟ್ಟರೆ ಇನ್ಯಾರು ಹೊಗಳಿಲ್ಲ ಅಂತ ಬಹುಶಃ ನೀವು ಹೊಗಳಿಗೆ ಗೊತ್ತಿಲ್ಲ. ಬೇಕಾದಂಗೆ ಹೇಳ್ರಿ, ಏನು ಅಯ್ಯೋ ನಿನ್ನ ಸೊಸಿ ಬೆಳಗಿಂದ ಸಂಜೆ ತನಕ ಕೆಲಸ ಬ್ಯಾಸರ ಇಲ್ಲಲ್ಲ, ಅದ ರಾಕ್ಷಸ ಇದ್ದಂಗೆ ಅದು ಅತ್ಯಂತ ಹಿಂಗೆ ಹೊಗಳಿದ್ದಂಗೆ ಗೊತ್ತಿಲ್ಲ ಅಂತ ಅರ್ಥ ಅಂತ. ಕೌಶಲ್ಯ ಮಾತು ಉತ್ತಿಷ್ಟವತ್ಸೇ ನನುಸಾನುಜೋತ್ಸವ್ ವೃತ್ತೇನ ಭರ್ತಾ ಶುಚಿನಾಥ್. ಅವ್ವ ನೀ ಸು ಶುಚಿರ್ಬುದ್ಧಿ ಇದ್ದೀವ, ಪತಿವ್ರತೆ, ನಿನ್ನ ಪತಿವ್ರತೆ ಸದ್ಗುಣ ಐತಂತ ತಿಳ್ಕೊಂಡು ರಾಮಚಂದ್ರ ಹನ್ನೆರಡು ವನವಾಸ ತೀರಿಸಿ ರಾಕ್ಷಸನೆಲ್ಲ ಕೊಂದು ಮತ್ತೆ ಅಯೋಧ್ಯೆಗೆ ಬಂದ ಏಳು ಏಳು. ಇದು ವಿನಯದ ಮಾತು ಅಂತ ಅರ್ಥ ಅದು. ಇದು ಅಮೃತಧಾರೆ ಅಂತ ಕರೀತಾರೆ. ಹಾಗಾಗಿ ಪುಣ್ಯಾತ್ಮರೇ, ಅಂಥ ಬರೀ ಮ್ಯಾಲ್ ಕುಂತಾಗಷ್ಟ ಅಲ್ಲ, ಸಂದಿಗ್ಧ ಪರಿಸ್ಥಿತಿಲಿ ಕೂಡ ವಿನಯವನ್ನು ಮಾತಾಡಿದ್ರೆ ಅದು ಅಮೃತ ಆಗತ್ತೆ ಅಂತೆ. ಅಕ್ಕ ಮಹಾದೇವಿ ಬತ್ತಲೆಯಾಗಿ ಬಂದಲ್ಲ ಕಲ್ಯಾಣಕ್ಕೆ ಅಂತೆ. ಅವೆಲ್ಲ ಕೌಶಿಕ ರಾಜ ಬಲಾತ್ಕಾರ ಮಾಡಿದ ಹಂಗೆ ಬಿಟ್ಟು ಬಂದ್ಲು. ಉಡು ತಡಿ ಅಂದ್ರೆ ಎರಡು ಓಣಿ ಎಷ್ಟಾದ ಅಲ್ಲಿ, ಹ್ಞೂ ಈ ಕಡೆ ಒಂದು ಓಣಿ ಎರಡು ಉಡು ತಡಿ, ಸೀರೆ ಉಡಿ ತಡಿ ತಡಿ ಉಡು ಅಂತ ಅಂದದಕ್ಕೆ ಉಡು ತಡಿ ಅಂತ ಆತದ ಅಷ್ಟೇ ಅಂತೆ ಓಡೋದು. ಹಂಗೆ ಬಂದ್ಲು. ಆವಾಗ ಪ್ರಭುದೇವರು ಬೈದ್ರನ ಮತ್ತೆ, ಹಾಂ ಉದಮಾದ ಯೌವನ ಒಳ್ಕೊಂಡ ಸತಿ ಇತ್ತ ಇತ್ತಲಾಕ ಬಂದೆ ತಾಯೇ ಅವ್ವ ಅಂತ ಗೌರವ ಶಬ್ದ ಪರಿಮಾಣ ಅಂಥ ಸ್ಥಿತಿಯಲ್ಲಿ ಕೂಡ ಅಂತೆ. ಅದಕ್ಕೆ ಪುಣ್ಯಾತ್ಮರೇ, ಇದಕ್ಕೆ ಯಾವ ರೀತಿ ಮಂಥರೆ ಬಂದು ಕೆಡಿಸಿದ್ಲಲ್ಲ ಅಂಥ ಮಾತು ಹೃದಯ ಅರಳುವುದಿಲ್ಲ. ವಿನಯವಾಗಿರ್ತಕ್ಕಂಥ ಮಾತು ನಮ್ಮ ಹೃದಯನ ಅರಳಿಸ್ತಕ್ಕಂಥದ್ದು. ಅಂಬೋಜಿನ್ಯ ಶಿಶಿರ ಕಾಸರಿ ವಮಚ್ಚಮಂಬ ಮಂಥ ಸದಯಂ ಹೃದಯಂ ಮಂಥರ ನಿರ್ಮಂಥರ. ಆಕೆ ಬಂದ್ಲಂತ ಅವಾಗ ಹೆಂಗೆ ಬಂದ್ಲು ಅನ್ನೋದಕ್ಕೆ ಚಂಪು ರಾಮಾಯಣದಲ್ಲಿ ಬರೀತಾರೆ ಅವರು. ಒಂದು ದೊಡ್ಡ ಕೆರೆ ಇರ್ತೈತಿ, ಶುದ್ಧವಾಗಿರ್ತೈತಿ. ಅಲ್ಲಿ ಎತ್ತುಗಳು ಬಿಟ್ರೆ ನೀರು ಹಂಗೆ ಕುಡಿದು ಹಿಂದಕ್ಕೆ ಸೇರ್ತಾವು, ಆಡು ಬಿಟ್ರೆ ಕಾಲು ಮಡಿಚಿ ಕುಡಿತಾವು. ಎಮ್ಮೆ ಹಂಗಲ್ಲ, ಅದು ಬಿಸಿಲು ಹತ್ತಿತ್ತಂದ್ರೆ ಹೋಗಿ ಅದ್ರ ಉಳ್ಳಾಡಿ ಮೂತ್ರ ಬಿಟ್ಟ ಮೇಲೆ ಕುಡಿತೈತಿ ಅದು. ಹಂಗೆ ಎಮ್ಮೆ ಬಂದಂಗೆ ಬಂದು ಆ ಮಾತು ಚಾಡಿ ಮಾತು ಹೇಳಿಬಿಟ್ಲ, ಪಿಸುನದ ಮಾತು ಪಿಸು ಅನ್ನೋದು ಹೇಳಿದಂತೆ ಹೇಳಿ ಹೋಗ್ಬಿಟ್ಲು. ಭಾಳ ನಂಬುದಂದ್ರೆ ಚಾಡಿ ಮಾತ ಮನುಷ್ಯ ನಂಬುದು ಅಂತ ಅರ್ಥ. ಬೇರೆ ಮಾತು ವೇದಾಂತದ ಮಾತು ನಂಬುದು ಭಾಳ ಕಡಿಮೆ ಆತ. ಟೈಮ್
ಇಲ್ಲ ಹೇಳ್ರಿ ಹೇಳ್ರಿ ನೋಯ್ತಿ ಟೈಮ್ ಮಾತಾಡ್ರಿ ನೀವು.
ಮಾತಾಡ್ರಿ.
ಟೈಮ್ ಆಯ್ತು, ನೀ ಟೈಮ್ ಆಯ್ತು,
ಮೇಲೆ
ಯಪ್ಪ, ನೀವು ನೀವು ಅಧ್ಯಕ್ಷರಿದ್ದೀರಿ, ಮಾತಾಡಿ.
ಈಗ ಟೈಮ್ ಮಾಡಿಲ್ಲ. ಹಾಂ, ಮಾತಾಡ್ರಿ ನೀವು, ಮಾತಾಡ್ರಿ
ಎಲ್ಲಿ ಇಲ್ಲಿ ಒಂದು ಎರಡ
ಹ್ಞೂ, ಮಾತಾಡಿ.
ನೀವು.
ಚಾಡಿ ಮಾತು ಹೇಳಿದ್ ಭಾಳ ಬೇಗ ನಂಬ್ತಾನಂತ. ಆದರೆ ವೇದಾಂತದ ಮಾತು ಭಾಳ ಏನಂತ ಕಡಿಮೆ, ಅದನ್ನ ನಂಬುದ ಭಾಳ ಕಡಿಮೆ, ಗಟ್ಟಿ ಉಳಿದ ಕಡಿಮೆ, ಅಳಿಸಿ ಹೋಗ್ಬಿಡ್ತೈತಿ. ಜಡಿ ಸಿದ್ದಪ್ಪರು ಒಂದು ತಾಸು ಬೈದ್ರಂತ, ಸಿದ್ದಾಡಪ್ಪ ಆರಾಮಿಲ್ದಾಗ ವೇದಾಂತ ನೀವು ಹೇಳ್ರಪ್ಪ ಅಂದ್ರೆ ಒಂದು ತಾಸು ಬೈದ್ರಂತ. ತಿಳಿತಾನಂದ್ರೆ ಮತ್ತೆ ಏನಾರು ಬೈತಾರೆ ಸುಮ್ಮನೆ ಇರುತ್ತೆ. ಇದು ಹೆಂಗೆ ಗಟ್ಟಿ ಉಳಿತ್ ನೋಡು ಸಾಯಿ ಮಠ. ಅವ ಮೂವತ್ತು ವರ್ಷ ಶಾಸ್ತ್ರ ಹಲ್ಲು ಬಿತ್ತು ಸಿದ್ಧ, ಅವನ ಮಾತು ನೆನಪಿಟ್ಟಿದ್ರೆ ಇವತ್ತು ಧನ್ಯ ಆಗ್ತಿದ್ರಿ ಅಂತ ಅರ್ಥ. ಹಾಗೆ ಭಾಳ ಬೇಗ ಉಳಿದಂತೆ. ಇದಕ್ಕೆ ಚಾಡಿ ಮಾತು ಅಂತ ಒಂದು ಪಿಸು ಪಿಸುನದ ಮಾತು ಅಂತ ನಿಜೀವನ ಶಿವಳು ಹೇಳ್ತಾರೆ. ಪುಸಿ ಅನುಚಿತ ನಿಷ್ಠತೆ ಪೈಶೂನ್ಯತೆ, ಚಾಡಿ ಮಾತು ಅಂತ.
ಪೈಶೂನ್ಯತೆ
ಇದು ಬಹುಶಃ ಹೃದಯವನ್ನು ಭೇದಿಸ್ತಕ್ಕಂಥದ್ದು, ನಮ್ಮ ಏನಂತ ಜೀವನ ಹಾಳು ಮಾಡ್ತಕ್ಕಂಥ ಮಾತು ಇರಬಾರ್ದು, ಒಳ್ಳೆಯ ಮಾತು ಇರಬೇಕು ಅಂತ ಪೂಜ್ಯರು ಹೇಳಿದ್ದಾರೆ. ಒಂದು ಸಣ್ಣ ಉದಾಹರಣೆ ಮುಕ್ತಾಯ ಮಾಡ್ತಿದ್ದೇನೆ. ಒಬ್ಬಗ ಒಂದು ದವಾಖಾನೆಯಲ್ಲಿ ನಾಲ್ಕು ರೂಮ್ ಇದ್ದು ಅಂತ ಅಲ್ಲಿ ಅಲ್ಲಿ ಏನು ಮಾಡ್ರ, ನಾಲ್ಕು ಬೋರ್ಡ್ ಹಾಕಿದ್ರು ಅಲ್ಲಿ. ಮೊದಲೇದ ಚೋಳ ಕಡ್ದೈತಿ, ಇಪ್ಪತ್ನಾಲ್ಕು ಗಂಟೆ ಆರಾಮಕ್ಕನ, ಏನು ಏನು ತೊಂದರೆ ಇಲ್ಲ, ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಗ್ಯಾರಂಟಿ ಬರೆದಿದ್ದರು ಅವರು. ಇನ್ನೊಂದು ರೂಮ್ನೊಳಗೆ ಹಾವು ಕಡ್ದೈತಿ, ಮೂರು ದಿವಸ ಆತು, ಈಗ ಚೇತರಿಕೆ ಆಗ್ಯಾನ, ಆರೋಗ್ಯಕ್ಕನ ಉಳಿತಾನ, ಏನು ಹೆದರು ಬ ಹೆದರ್ಬೇಕಲ್ಲ, ಡಿಸ್ಚಾರ್ಜ್ ಮಾಡ್ತೀವಿ ಮೂರು ದಿವಸ ಆದಮೇಲೆ. ಮತ್ತೊಂದು ಮತ್ತೊಂದು ರೂಮ್ ಹುಚ್ಚನಾಯಿ ಕಡ್ದೈತಿ, ಮೂರು ತಿಂಗಳಾಗೈತಿ, ಆರೋಗ್ಯ ಆಗ್ತಾ ಬಂದಾನ, ಗ್ಯಾರಂಟಿ ಕೊಡೋದು ಉಳಿತಾನ ಅಂತ ಹೇಳಿದ್ರು. ಕೊನೆ ರೂಮ್ನ್ಯಾಗ ಮನುಷ್ಯ ಮನುಷ್ಯನ ಕಿವಿ ಕಡ್ದಾನ, ಮೂರು ತಿಂಗಳಾತು ಸು ಏನು ಕೂಮಾದಲ್ಲಿದ್ದಾನ, ಐಸಿನಲ್ಲಿದ್ದಾನ, ಪ್ರಜ್ಞೆನೇ ಬಂದ ಬದುಕ್ತ ಗ್ಯಾರಂಟಿ ಇಲ್ಲ ಅಂತ ಹೇಳಿ ಬರ್ದಿದ್ರಂತೆ. ಮನುಷ್ಯ ಮನುಷ್ಯನನ್ನ ಕಚ್ತ ಇವತ್ತೆಲ್ಲ ಅಂತ. ಆ ಕಿವಿ ಕಚ್ಚೋದನ್ನು ಚಾಡಿ ಮಾತು ಹೇಳೋದು ಅಂತದೆ, ಆ ಚಾಡಿ ಮಾತು ಹೇಳೋದು ಅಂತ ಅರ್ಥ. ಅದಕ್ಕಾಗಿ ಜೀವನದಲ್ಲಿ ಈ ತಪ್ಪು ಖಂಡಿತ ಯಾರು ಮಾಡಬೇಡ್ರಿ. ಇಡೀ ಜೀವನನ ಹಾಳು ಮಾಡ್ತಕ್ಕಂಥದ್ದು ಚಾಡಿ ಮಾತು. ಮನುಷ್ಯ ಎಲ್ಲ ಇವತ್ತು ವಿದ್ವಾನ್ನ ಬಿಬೇತಿ ಅಂತಾರಲ್ಲ, ಚಾಡಿ ಮಾತು ಹೆದರ್ಬೇಕಾಯ್ತು ನಾವೆಲ್ಲ ಶಾಸ್ತ್ರ ಹೇಳಲ್ಲ ಅಂತ ಎಲ್ಲಿ ಹೇಳ್ಬಿಡ್ತಾರೋ ಏನು ತಿಳ್ಕೊಂಡು. ಅದಕ್ಕಾಗಿ ಪುಣ್ಯಾತ್ಮರೇ, ಒಳ್ಳೆ ಮಾತನ್ನು ಒಳ್ಳೆಯರಲ್ಲಿ ಮಾತಾಡಿ, ಆ ಮಾತನ್ನು ಮಾತಾಡಿಸಿರ್ತಕ್ಕಂಥ ಮಹಾನ್ ಸಂತ ಇವತ್ತು ನಲವತ್ತು ವರ್ಷದಿಂದ ಅವ್ರ ಬಾಯಿಂದ ಶಾಸ್ತ್ರ ಕೇಳ್ತಾ ಇದ್ದೆ ನಾನು. ಜಗದ್ಗುರು ಅಪ್ಪಾಜಿ ಅವ್ರ ಬಾಯಿಂದ ಒಂದು ಅಶ್ಲೀಲ ಮಾತು ಬಂದದ್ದು ಇವತ್ತಿನವರೆಗೆ ನನ್ನ ಜೀವನದಲ್ಲಿ ನೋಡೇ ಇಲ್ಲ. ಅವ್ರು ಬರೀ ವೇದಾಂತ ನಿಜಗುಣ ಅಜ್ಜಾರ್ ಅಂತಿದ್ರು. ನಿಜಗುಣ್ರೆ ವೇದಾಂತವನ್ನು ಮಾತಾಡ್ಬಿಟ್ರೆ ಜಗಳನ ಇಲ್ರಿ, ಎಲ್ಲರೂ ಕೇಳ್ತಾರೆ. ಬಹುಶಃ ಪ್ರಚೋದನಕಾರಿ ಹೇಳಿಕೆ ನೀಡಿದ್ರು ಅದೆಲ್ಲ ಅಂತ ಬರ್ತಲ್ಲ. ಅದಕ್ಕಾಗಿ ಕಾಶಿಯಲ್ಲಿ ಓದಿ ಬಂದು ಭಾಳಷ್ಟು ಬಂದಾರ ಅವ್ರ ಬಾಯಾಗ ಸಂಸ್ಕೃತಕ್ಕಿಂತ ಮೊದಲು ಅಶ್ಲೀಲ ಪದನ ಭಾಳ ಬರೋದು ಜಾಸ್ತಿ ನೋಡಿರ್ತಾರೆ. ಅವರ ಜೀವನದಲ್ಲಿ ಅಂಥ ಅಪ್ಪ ಅವರ ಆಶೀರ್ವಾದ, ಸಿದ್ದರಾಮರ ಆಶೀರ್ವಾದ, ಆದಿ ಜನ್ಮ ಆಶೀರ್ವಾದದಿಂದ ಒಂದೂ ಕೂಡ ಅವ್ರ ಬಾಯಲ್ಲಿ ಅಶ್ಲೀಲ ಶಬ್ದ ನನ್ನ ಜೀವನದಲ್ಲಿ ನಾನು ಕೇಳೇನೇ ಇಲ್ಲ, ಬಂದೇನಿಲ್ಲ ಅಂತ. ಅಂಥ ಪೂಜ್ಯರ ಒಂದು ವಾಣಿ ನಾವೆಲ್ಲ ಕೇಳಿ ಧನ್ಯರಾಗೋಣ ಅಂತ.